ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಈಸಾಕನದ್ದಂತ ಎರಡನೇ ಗುಣವನ್ನ ಕಲಿಯೋದಕ್ಕೆ ಹೋಗ್ತೀವಿ. ಈಸಾಕನು ಅಲ್ಲಿಂದ ಮುಂದೆ ಹೊರಟು ಇನ್ನೊಂದು ಬಾವಿಯನ್ನ ಮೂರನೇ ಸಾರಿ ತೋಡ್ತಾನೆ. ಅದನ್ನ ನಿನ್ನೆ ದಿನ ಓದಿದ್ವು ರೆಹಬೋತ್ ಬಗ್ಗೆ. ಇಲ್ಲಿಗೆ ಗೆರಾರರಿಗೆ ನಾಚಿಕೆ ಆಗ್ತದೆ. ಅವರು ಜಗಳ ಮಾಡೋದಕ್ಕೆ ಬರಲಿಲ್ಲ. ಆ ಬಾವಿಗೆ ರೆಹಬೋತ್ ಅಂತ ಈಸಾಕನ ಹೆಸರಿಡ್ತಾನೆ. ನೋಡಿದ್ರ, ಬಿಟ್ಟು ಕೊಡ್ತಾ ಬಂದ್ರೆ ಬೇರೆಯವ್ರಿಗೆ ನಾಚಿಕೆ ಆಗುತ್ತೆ ನಿನ್ ವಿಷಯದಲ್ಲಿ. ಆದ್ರೆ ನೀನ್ ಬಿಟ್ಕೊಡೋದನ್ನ ದೇವ್ರು ನೋಡ್ತಾ ಇರ್ತಾರೆ. ನೀನ್ ಎಷ್ಟು ಬಿಟ್ಟು ಕೊಡ್ತೀಯ ಅಷ್ಟೇ ದೇವ್ರು ನಿನ್ಗೆ ಹೆಚ್ಚಾಗಿ ಕೊಡ್ತಾರೆ. ದೇವ್ರು ನಮ್ಗೆ ವಿಶಾಲವಾದ ಸ್ಥಳವನ್ನ ಅನುಗ್ರಹಿಸಿದ್ದಾರೆ. ಇನ್ನು ಮುಂದೆ ನಾವು ಅಭಿವೃದ್ಧಿ ಹೊಂದುವೆವು ಎಂದು ಇದರ ಅರ್ಥ. ಇಲ್ಲಿ ಒಂದು ಪಾಠ, ಈಸಾಕನು ತನಗೆ ಸ್ಥಳ ಮಾಡಿಕೊಳ್ಳಲಿಲ್ಲ. ಆದರೆ ರೆಹೋಬೋತ್ ಎಂಬುದಾಗಿ ಹೇಳುವಾಗ ದೇವರೇ ಅವನಿಗೆ ಸ್ಥಳವನ್ನು ಮಾಡಿಕೊಡ್ತಾರೆ. ಜನರನ್ನ ಅವನು ಹೊರಗೆ ತಳ್ಳಿ ತನ್ನ ಹಕ್ಕನ್ನು ಸಾಧಿಸಲಿಲ್ಲ. ಇದರಿಂದ ದೇವರು ಅವನ ಜೀವಿತವನ್ನು ಅಭಿವೃದ್ಧಿಪಡಿಸಿ ಆಶೀರ್ವಾದ ಮಾಡ್ತಾರೆ. ಇದೇ ಯೆರೂಸಲೇಮನ್ನ ಕಟ್ಟುವವರ ಒಂದು ಗುಣ. ಇದೇ ಯೆರೂಸಲೇಮನ್ನ ಕಟ್ಟಬೇಕಾದಂತ ದೇವ ಮಕ್ಕಳ ಗುಣ. ಪ್ರಿಯ ದೇವರ ಮಕ್ಕಳೇ, ಇಂಥ ಗುಣ ನಮ್ಮಲ್ಲಿ ಇದೆಯಾ? ಒಂದು ವೇಳೆ ನಿಮ್ಮ ಹತ್ರ ಯಾರಾದ್ರೂ ಕಸಕೊಂಡಿರ್ಬೋದು, ನಿಮ್ಮ ಕುಟುಂಬದಲ್ಲೇ ಯಾರಾದ್ರೂ ನಿಮ್ಮನ್ನ ಹೀನವಾಗಿ ನೋಡಿರ್ಬೋದು, ಕಸಕೊಂಡಿರ್ಬೋದು, ನಿಮಗೆ ಬರಬೇಕಾದ ಪಾಲನ್ನ ಮೋಸವಾಗಿ ತಗೊಂಡಿರ್ಬೋದು. ಭಯಪಡಬೇಡಿ. ಖಡಾಖಂಡಿತವಾಗಿ ನೀನ್ ರೆಹಬೋತ್, ದೇವ್ರು ನನ್ನ ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳ್ಬಿಟ್ಟಿದ್ಯಲ್ಲ, ಯಾರು ಕಸ್ಕೊಂಡಿದ್ದಾರೋ ಅವರಿಗಿಂತ ಸಾವಿರ ಪಟ್ಟು ನೀನ್ ಮೇಲಕ್ಕೆ ಬರ್ತೀಯ. ಆ ರೀತಿಯೇ ಕರ್ತನು ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಕರ್ತನು ನಿಮ್ಮನ್ನ ನಡೆಸಲಿ. ರೆಹಬೋತ್ ನಿಮ್ ಜೀವಿತದಲ್ಲಿ ಉಂಟಾಗಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ಸ್ತೋತ್ರ. ಹೌದಪ್ಪ, ಯಾರ್ಯಾರ ಜೀವಮಾನದಲ್ಲಿ ಅನ್ಯಾಯ ಆಗಿದೆ, ಯಾರ್ಯಾರ ಜೀವಮಾನದಲ್ಲಿ ಅವರ ಹಕ್ಕನ್ನ ಯಾರು ಕದ್ಕೊಂಡಿದ್ದಾರೆ, ದೇವರೇ, ಈ ಮಕ್ಕಳು ತಾಳ್ಮೆಯುಳ್ಳವರಾಗಿ, ದೀನತೆ ಉಳ್ಳವರಾಗಿ ಸಮಾಧಾನವನ್ನು ಆರಿಸ್ಕೊಂಡಿದ್ರಿಂದ ಅವರ ಜೀವಮಾನದಲ್ಲಿ ರೆಹಬೋತ್ ಉಂಟು ಮಾಡು.
ಅದು ಸೇವಕರಿರ್ಬೋದು, ವಿಶ್ವಾಸಿಗಳಿರ್ಬೋದು, ಯಾರೇ ಇರ್ಬೋದು, ಅವ್ರ ಜೀವಮಾನದಲ್ಲಿ ದೇವರೇ, ಅಪ್ಪಾ ತಂದೆಯಾದ ದೇವರೇ, ನೀನೇ ಅವರಿಗೆ ರೆಹಬೋತ್ ಉಂಟು ಮಾಡು, ವಿಶಾಲ ಸ್ಥಳವನ್ನು ಉಂಟು ಮಾಡು. ಆ ರೀತಿ ಮಾಡಿದ್ಯಾ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆ ನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.